Hi hello everyone, welcome back to my channel. ಇವತ್ತಿನ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದ್ದು ನಮ್ಮ ಮನೆಯಿಂದ. ನಾವು Kadalekayi parishe ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ಬಂದು ಇದು ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಸೊ ನಾವು ಬಿಟ್ಟಿದ್ದು ಇಲ್ಲಿ ಮಧ್ಯಾಹ್ನ ಆಗಿತ್ತು. ಸೊ ಮಧ್ಯಾಹ್ನದಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಅಷ್ಟೇನು ಟ್ರಾಫಿಕ್ ಏನು ಇರಲಿಲ್ಲ. ಸೊ ನಾವು ಫಸ್ಟ್ ಹೋಗಿದ್ದು ಮಂತ್ರಿ ಮಾಲ್ಗೆ. ಮಂತ್ರಿ ಮಾಲ್ಗೆ ಸ್ವಲ್ಪ ಶಾಪಿಂಗ್ ಇತ್ತು. ಅಲ್ಲೇ ಚೂರು ಶಿವಸಾಗರದಲ್ಲಿ ಊಟ ಮಾಡಿ ನೆಕ್ಸ್ಟು ಶಾಪಿಂಗ್ ಮಾಡಿಕೊಂಡು ಮತ್ತೆ ನಮ್ಮ ಪ್ರಯಾಣನ ಮುಂದುವರಿಸಿದ್ವಿ. ವೀಕೆಂಡ್ ಇರೋದ್ರಿಂದ ಮಾಲೆಲ್ಲ ತುಂಬ ರಶ್ ಇತ್ತು. ನೆಕ್ಸ್ಟ್ ನಾವು ಹೋಗಿದ್ದು ಮಲ್ಲೇಶ್ವರಂದಲ್ಲಿರೋ Kadalekayi parishe. ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಇಲ್ಲಿ ಹೋಗಬೇಕಂದ್ರೆ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಇವತ್ತು ಫಸ್ಟ್ ಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲಿ ಎಲ್ಲ ಥರ ಕಡಲೆಕಾಯಿ ಮಾರ್ತಾಯಿದ್ರು ನೋಡಿ. ಎಲ್ಲಿ ನೋಡಿದರೂ ಕಡಲೆಕಾಯಿ ಕಡಲೆಕಾಯಿ ಕಡಲೆಕಾಯಿ. ಮತ್ತು ಮನೆಗೆ ಬೇಕಾಗಿರುವಂತಹ ಸಾಮಾನುಗಳು, ಶೋಕೇಸ್ ಸಾಮಾನುಗಳು ಸಹ ಇದ್ದವು. ಇದು ನೋಡಿ, ಇದು ಗಾಜಿನ ಹಾರ್ಸು, ನೂರು ರೂಪಾಯಿಗೆ ಮೂರು ಪೀಸ್ ಅಂತೆ. ಹಾಗೆ ಇನ್ನೂ ನಾನಾ ತರಹದ ಇಯರಿಂಗ್ಸು, ನೆಕ್ಲೇಸು, ಮ್ಯಾಟು, ನೋಡಿ ಸೆರಾಮಿಕ್ದು ಸಾಮಾನು, ಚಾಪೆ. ಈ ಕಡಲೆಕಾಯಲ್ಲೇ ಒಂದು ಹಸಿ ಹಸಿ ಕಡಲೆಕಾಯಿ ಮತ್ತು ಹುರಿದಿರೋ ಕಡಲೆಕಾಯಿ, ಹಾಗೆ ಇನ್ನೊಂದು ಕುದಿಸಿರೋ ಕಡಲೆ ಕಡಲೆಕಾಯಿ ಮತ್ತು ಮಸಾಲೆ ಕಡಲೆಕಾಯಿ, ಈ ಥರ ಎಲ್ಲ ವೆರೈಟಿ ಕಡಲೆಕಾಯಿಯನ್ನು ನಾನು ನೋಡಿದೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೋಡಿ ಇಲ್ಲಿ ವೆರೈಟಿ ವೆರೈಟಿ ಆಗಿರುವಂಥ ಮನೆ ಸಾಮಾನಾಯಿತು, ಮತ್ತು ನಮಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಅಲಂಕಾರಿಕ ವಸ್ತುಗಳು ಎಲ್ಲ ತುಂಬ ಚೆನ್ನಾಗಿ ಇದ್ದು. ಸೊ ರೇಟು ಓಕೆ, ನೆಗೋಷಿಯೇಟ್ ಮಾಡಬಹುದು. ನೋಡಿ ಇಷ್ಟೆಲ್ಲ ಸೆರಾಮಿಕ್ದು ನನಗೆ ಇವು ತುಂಬ ಲೈಕ್ ಆಯಿತು. ನೋಡಿ ಮಡಕೆ ಇವೆಲ್ಲ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ದೇವ್ರ ದರ್ಶನ ಮಾಡಬೇಕು ಅಂತ ಹೋದ್ವಿ. ದೇವ್ರ ದರ್ಶನಕ್ಕೆ ಸ್ವಲ್ಪ ರಶ್ಶು ಜಾಸ್ತಿನೇ ಇತ್ತು. ಯಾಕಂದರೆ ಸಾಯಂಕಾಲ ಆರು ಗಂಟೆಗೆ ಟೆಂಪಲ್ ಓಪನ್ ಆಗಿರೋದ್ರಿಂದ, ಇವತ್ತು ಫಸ್ಟ್ ಡೇ ಅಲ್ವಾ, ಅದಕ್ಕೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅದೇ ರಶಲ್ಲಿ ನಾವು ಹೋದ್ವಿ. ನೋಡಿ ಲೈಟ್ಸ್ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದರು. ನೋಡಿ ಇಷ್ಟು ರಶ್ಶು ಟೆಂಪಲ್ ಇರೋದಲ್ಲಿ, ನಾವು ಇರೋದಿಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು.
ಹಾಗೆ ಒಳಗಡೆ ಹೋದ್ವಿ. ನೋಡೋಕ್ಕೆ ರಶ್ ಅನಿಸುತ್ತೆ, ಬಟ್ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸಲ್ಲಿ ಬೇಗ ಬೇಗ ಆಗಿಬಿಡತ್ತೆ. ಪಾಳೆ ಬಂದುಬಿಡ್ತು. ಸೊ ನೋಡಿ ಅಲ್ಲಿ ಆ ಬಸವಣ್ಣನ ಕಡಲೆಕಾಯಿಯಿಂದ ಡೆಕೋರೇಷನ್ ಮಾಡಿದ್ದಾರೆ. ಒಳಗೂ ಸಹ ಹಾಗೆ ಮಾಡಿದ್ದಾರೆ. ಒಳಗೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಸೊ ಹೊರಗಡೆನೇ ತೊಗೊಂಡಿರೋದು. ಒಳಗೂ ಇನ್ನೂ ಎಷ್ಟು ಚೆನ್ನಾಗಿದೆ. ಒಂಥರ ಮನಸ್ಸಿಗೇನೋ ಒಂಥರ ನೆಮ್ಮದಿ ಆಗುತ್ತೆ ದೇವ್ರ ದರ್ಶನ ಆದಮೇಲೆ. ಒಂದೇನೋ ಒಂದು ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ನೋಡಿ ಇಲ್ಲಿ ಬಸವಣ್ಣನ ಕಡಲೆಕಾಯಿಯಿಂದ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಒಳಗೂ ಕೂಡ ಇದೇ ಥರ ಮಾಡಿದ್ದಾರೆ. ಇದಕ್ಕಿಂತ ಒಳಗೆ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮತ್ತು ಮಕ್ಕಳಿಗೆ ಬೇಕಾಗಿರುವಂಥ ಡಾಲು, ಮನೆಗೆ ಬೇಕಾಗಿರುವಂಥ ಎಲ್ಲ ಇದೆ. ಜನ ಜಾತ್ರೆ ರಶ್ಶು, ನಿನ್ನೆ ಫಸ್ಟ್ ಭಯಂಕರ ರಶ್ ಇದೆ. ಒಳಗಂತೂ ಏನೂ ತೊಗೊಳಕ್ಕಾಗಲಿಲ್ಲ. ಕಡಲೆಕಾಯಿ ಮತ್ತು ನನ್ನ ಮಗುಗೊಂದು ಹ್ಯಾಟ್ ಕ್ಯಾಪ್ ತೊಗೊಂಡ್ವಿ ಅಷ್ಟೇ, ಮತ್ತೇನು ತೊಗೊಂಡಿಲ್ಲ. ಈ ಕಡಲೆಕಾಯಿ ಬಂದು ಅದು ಸೇರಿದೆಯಲ್ಲ, ಅದು ಸೇರು ನಾಲ್ಕು ಸೇರಿಗೆ ನೂರು ರೂಪಾಯಿ ಅಂತ ಒಂದು ಕಡೆ ಹೇಳಿದರೆ, ಈ ಸೇರಲ್ಲಿ ಸೈಜ್ ಬೇರೆ ಬೇರೆ ಇದೆ. ಒಂದು ಚಿಕ್ಕದಿದೆ, ಒಂದು ದೊಡ್ಡದು ಇದೆ. ಸೈಜಲ್ಲಿ ನಾಲ್ಕು ಸೇರು ಅಂತ ಮಾರ್ತಿದ್ರು. ಸೊ ಹುರಿದಿರೋದು ಐವತ್ತು ರೂಪಾಯಿಗೆ ಒಂದು ಸೇರು, ಹುರಿಲಾರ್ದು ಹಸಿ ಶೇಂಗಾ ನೂರು ರೂಪಾಯಿಗೆ ನಾಲ್ಕು ಅಂತ. ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ಸೊ ಒಳಗಡೆ ಹೋಗಿ ಅಲ್ಲೊಂದು ಫಂಕ್ಷನ್ ಆಗ್ತಾ ಇತ್ತು, ಒಳಗಡೆ ಹೋಗಿದ್ವಿ. ಸೊ ನೋಡಿ ಇಲ್ಲಿ ದೇವಿನ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮಾಲೀಕರು ಭಾಷಣ ಮಾಡ್ತಾಯಿದ್ರು. ಹಾಗೆ ಒಂದು ಒಳ್ಳೆಯ ಆಫರನ್ನು ಕೊಟ್ಟಿದ್ದಾರೆ, ಅದೇನಂತ ನೀವೇ ನೋಡ್ಕೊಂಬನ್ನಿ.
ಭಾವಿಸಿದ್ದೀನಿ. ಬಹುಶಃ ಮೊದಲನೇದಾಗಿ ಜನ ಡಿಸ್ಕೌಂಟ್ ಕೇಳ್ತಾ ಇದ್ರು. ನಿಮಗೋಸ್ಕರ ನಾನು ಈ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಯಿ ಗೋಲ್ಡ್ ಪ್ಯಾಲೇಸ್ ಇಲ್ಲಿ ಬಂದಿದೆ ಅಂತೇಳಿ ಮೊದಲನೇ ಬಾರಿಗೆ ಹದಿನಾರನೇ ತಾರೀಕು ಒಂದೇ ದಿವಸಕ್ಕೆ ಹತ್ತು ಗ್ರಾಮ್ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್. ಪ್ರತಿ ಹತ್ತು ಗ್ರಾಮ್ಗೆ ಐದು ಸಾವಿರ ರೂಪಾಯಿ ಒಂದು ದಿನಕ್ಕೆ ಮಾತ್ರ ಅದನ್ನ ಇಟ್ಟಿದ್ದೀನಿ. ವಾಕಿಂಗ್ ಜಾಸ್ತಿ ಆಗ್ಬೇಕು, ಇಲ್ಲಿ ಜನರಿಗೆ ಒಂದು ಸೌಂಡ್ ಮಾಡ್ಬೇಕು ಅಂತೇಳಿ ಅದನ್ನ ಮಾಡ್ತಾ ಇದ್ದೀನಿ. ಅದು ನಿಮ್ ಗಮನಕ್ಕೆ ತಂದೆ ಅಷ್ಟೇ. ನೀವು ಕೇಳಿದ್ದು ಕೇಳಿದೆ, ನಾನು ಮಾರ್ಕೆಟಿಂಗ್ ಮಾಡಕ್ ಹೋಗಲ್ಲ. ಮಾರ್ಕೆಟಿಂಗ್ ಮಾಡಕ್ ಬಹಳ ಜನ ಇದ್ದಾರೆ, ಮಾಡ್ತಾರೆ. ಬಹುಶಃ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿದೆ. ನಾನು ಇಲ್ಲಿ ಬಂದಿರತಕ್ಕಂಥದ್ದು ಬಹಳ ಖುಷಿಯಿಂದ.
ಈ ಒಂದು ನಾನು ಯಾವಾಗಲೂ ಕೂಡ ಬಸವನಗುಡಿಯವನು. ನಾನು ಬಸವನಗುಡಿಯಲ್ಲಿ ದೊಡ್ಡ ಗಣೇಶ ನಮ್ಮ ನಂದಿಗೆ ಪೂಜೆ ಸಲ್ಲಿಸಿ ಅಲ್ಲಿ ಕಾರ್ಯಕ್ರಮ ಬಹಳ ಜನ ರೈತರು ಇಲ್ಲಿ ಬರ್ತಾರೆ. ಅವ್ರಿಗೂ ಕೂಡ ಒಂದು ಉತ್ತೇಜನ ಕೊಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಸರ್ಕಾರ ಅದಕ್ಕೆ ನಾವೆಲ್ಲರೂ ಕೂಡ ತಲಬಾಗಿ ನಮಸ್ಕಾರ ಮಾಡ್ತಾ ಅನಂತ ಅನಂತ ಧನ್ಯವಾದಗಳು.
ಇದು ವೈಯಾಲಿ ಕಾವಲ್ ಪೊಲೀಸ್ ಠಾಣೆಯ ಪ್ರಕಟಣೆ. ಕಡಲೆಕಾಯಿ ಪರಿಷೆಗೆ ಬಂದಿರುವಂತಹ ಹೆಣ್ಣು ಮಕ್ಕಳು ಬೆಲೆ ಬಾಳುವಂತಹ ಆಭರಣಗಳನ್ನು ಧರಿಸಿ ಕಡ್ಲೆ ಬೆಲೆ ಬಾಳುವಂತಹ ವಹಿಸಿ ಓಡಾಡಬೇಕು. ನೀವು ವ್ಯಾಪಾರ ಮಾಡುವ ಸಮಯದಲ್ಲಿ ನೂಕು ನುಗ್ಗಲುಗಳ ಮಧ್ಯೆ ಇದು ಯಾವ- ಯಾವುದೇ ಕಾರಣಕ್ಕೂ ನೂಕು ನುಗ್ಗಲನ್ನು ಮಾಡಿಕೊಳ್ಳಬೇಡಿ. ನಿಮ್ಮ ಒಡವೆಗಳ ಬಗ್ಗೆ, ಮೊಬೈಲ್ ಪರ್ಸುಗಳ ಬಗ್ಗೆ ಗಮನವಿರಲಿ. ಪುಟ್ಟ ಪುಟ್ಟ ಮಕ್ಕಳನ್ನ ಕರೆತಂದಿರುವಂತಹ ತಾಯಂದಿರು ಮಕ್ಕಳ ಬಗ್ಗೆ ನಿಗಾವಹಿಸಬೇಕಾಗಿ ವಿನಂತಿ. ಬೆಲೆ ಬಾಳುವಂತಹ ಆಭರಣಗಳನ್ನು ಧರಿಸಿರುವಂತಹ ಸಾರ್ವಜನಿಕ ಅತಿ ಜಾಗರೂಕರಾಗಿ ನೀವು ಕಡಲೆಕಾಯಿ ಪರಿಷೆಯನ್ನ ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಇದು ವಯಾಲಿ ಕಾವಲ್ ಪೊಲೀಸ್ ಠಾಣೆಯ ಪ್ರಕಟಣೆ. ಪುಟ್ಟ ಪುಟ್ಟ ಮಕ್ಕಳು ಬೇಡಿ. ಗುಂಪು ಗುಂಪು ಇರುವ ಕಡೆ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಬಹುದು. ಧರಿಸಿರುವಂತಹ ಹೆಣ್ಣು ಮಕ್ಕಳು ನೂಕು ನುಗ್ಗಲುಗಳ ಮಧ್ಯೆ ನಿಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ, ಬೆಲೆ ಬಾಳುವಂತಹ ಮೊಬೈಲ್ ಮಕ್ಕಳ ಪರಿಸೆಯನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಇಲ್ಲೇ ಐತಿ, ಹೋಗುನು.
ವಯಸ್ಸಾದ ವಯೋವೃದ್ಧರನ್ನ ಕರೆತಂದಿರುವಂತಹ ಪೋಷಕರು ನೀವು ನಿಗಾವಹಿಸಬೇಕಾಗಿ ವಿನಂತಿ. ಒಂದೇ ಕಡೆ ಸಾರ್ವಜನಿಕ ನಿಮ್ಮ ಬೆಲೆ ಬಾಳುವ ನೂಕು ನುಗ್ಗಲುಗಳನ್ನ ಮಾಡಿಕೊಳ್ಳದೆ ಮೊಬೈಲ್ ಮಾಡಬೇಕಾಗಿ ವಿನಂತಿ.
ಹ್ಮ್ ಹ್ಮ್ ಎಲ್ಲಾರು ಒಂದ. ಹ್ಮ್ ಏನ್ ತಗೋತಿ? ಹಾ.
ಚಲೋ.
Fruits fruits. ಹ್ಞೂ. ವಿಡಿಯೋನ ಅಷ್ಟು ಕ್ಲಿಯರಾಗಿ ನನಗೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಜನ ಜಾಸ್ತಿ ಇದ್ದರು, ಗದ್ದಲ ಜಾಸ್ತಿ ಇತ್ತು, ಕ್ಯಾಮ್ರಾ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು, ಮತ್ತು ಫೋನು ಎಲ್ಲಿ ಕೆಳಗೆ ಬೀಳುತ್ತೆ ಅಂತ ಭಯ. ಸೊ ಅದಕ್ಕೆ ನಾ ಮಾಡಿರುವಂಥ ವಿಡಿಯೋದಲ್ಲೇ ನಿಮಗೆ ಚೂರು ಹಾಕಿದ್ದೀನಿ. ಬ್ಯಾಂಗಲ್ಸ್ ಎಲ್ಲ ಚೆನ್ನಾಗಿತ್ತು, ನೂರು ರೂಪಾಯಿಗೆ ಒಂದು ಸೆಟ್ಟು ಹೀಗೆಲ್ಲ ಇದ್ದು ಕಡಿಮೆ ಬೆಲೆಯಲ್ಲಿ ಎಲ್ಲ ತೊಗೋಬಹುದು, ಮತ್ತು ನೆಗೋಷಿಯೇಟು ಮಾಡಬಹುದಿತ್ತು. ಮತ್ತು ಬ್ಯಾಗು ಬ್ಯಾಗೆಲ್ಲ ನೂರು ರೂಪಾಯಿಗೆ ಒಂದು, ಚಿಕ್ಕದಾದರೆ ಐವತ್ತು ರೂಪಾಯಿ ಹಿಂಗೆ ಹೇಳ್ತಿದ್ರು. ಮತ್ತು ಇಪ್ಪತ್ತು ರೂಪಾಯಿಗೆ ಒಂದು ಒಂದು ಹನ್ನೆರಡು ಪೀಸ್ ಕ್ಲಿಪ್ಪು ಈ ಥರ ಎಲ್ಲ ಇದ್ದು, ಹಾಗೆ ಸ್ಲಿಪ್ಪರ್ಸು, ಡ್ರೆಸ್ಸು, ಒಂದು ಟಾಪೆಲ್ಲ ಹಂಡ್ರೆಡ್ ರುಪೀಸಿಗೆಲ್ಲ ಸಿಗ್ತಿತ್ತು. ಮತ್ತು ತಿಂಡಿ ತಿನಿಸು, ಇದೇ ಥರ ನಾನಾ ತಿನಿಸುಗಳು ಸಹ ನಾವು ಇಲ್ಲಿ ನೋಡಬಹುದು. ಹಾಗೆ ಟೀ ಕುಡಿಯೋ ಕಪ್ಸು ನೋಡಿ, ಮತ್ತು ಕಾಲಿಗೆ ಹಾಕಿರುವಂಥ ಗೆಜ್ಜೆ ಫಸ್ಟು ನೂರು ರೂಪಾಯಿ ಹೇಳಿದರು, ಆಮೇಲೆ ಫೋರ್ಟಿ ರುಪೀಸಿಗೆ ಕೊಡ್ತೇನೆ ತಗೋ ತಗೋ ಅಂತ ಹೇಳ್ತಿದ್ರು. ನಾವು ಹಳ್ಳಿಗಳಲ್ಲಿ ಜಾತ್ರೆ ನೋಡಿದ ಥರನೇ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇದೆಲ್ಲ ಮುಗಿದ್ಮೇಲೆ ವಾಪಸ್ ನಮ್ಮ ಪ್ರಯಾಣ ಮನೆ ಕಡೆ ಸಾಗ್ತಿದೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ಬಾಯ್.